ಕನ್ನಡತಿ ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆಲೇ ನಾನು ಒಂದು 10 ದಿನ ಆಗಿತ್ತು ವ್ಲಾಗ್ ಮಾಡಿ, ನನಗೆ ತಲೆನೋವ್ತಿತ್ತು ಅಂತ ಹೇಳಿ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಎಲ್ಲೂ ಹೋಗ್ತಾ ಇರಲಿಲ್ಲ, ಸುಮ್ಮನೆ ಮನೆಯಲ್ಲೇ ಇರೋದನ್ನ ಏನು ತೋರಿಸೋದು ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ ಮಾಡಿರಲಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಪ್ಪುಗೆ ರಜೆ ಇತ್ತು, ಅದರಿಂದ ಈಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಆ ದೇವಸ್ಥಾನದ ವಿಶೇಷ ಏನು ಮತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂತ ಬನ್ನಿ ಹೋಗ್ತಾ ಹೇಳ್ತೀನಿ. ಅಪ್ಪು ಕಾಯ್ತಿದ್ದಾರೆ ಹೊರಗಡೆ, ಅದಕ್ಕೆ ಇಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಾವೆಲ್ಲ ಸೇಮ್ ಸೇಮ್ ಹಾಕಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲೈತೆ, ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಅದಕ್ಕೆ ಜಸ್ಟ್ ಮುಂದೆಗಡೆ ಜಶು ನಾನು ಎತ್ಕೊಳ್ಳ ಕೂರಿಸ್ಕಂತ್ಯಾ? ಅಪ್ಪು ಕೋಳಿ ತರಕ್ಕೆ ಹೋಗೋರೆ. ನಾವು ಹೊರಟಿರೋದು ಉಡಿಸ್ಲಮ್ಮನ ದೇವಸ್ಥಾನಕ್ಕೆ. ನಾನು ಜಶುಗೆ 1.5 ವರ್ಷದೊಳಗಡೆ ನಡುದ್ರೆ ಕೋಳಿ ಕೊಯ್ತೀನಿ ಅಂತ ಅಂದ್ಕೊಂಡಿದ್ದೆ. ಅಪ್ಪುಗೆ ರಜಾನೇ ಇರಲಿಲ್ಲ, ಅದರಿಂದ ಅವ್ರಿಗೆ ಕರ್ಕೊಂಡು ಹೋಗೋಕ್ಕೂ ಟೈಮ್ ಇರಲಿಲ್ಲ. ಇವತ್ತು ರಜೆ ಇತ್ತು, ಅಂದರೆ ಮಂಗಳವಾರ ಶುಕ್ರವಾರ ಜಾಸ್ತಿ ಜನ ಬರ್ತಾರೆ ಅಲ್ಲಿಗೆ. ಅದಕ್ಕೆ ಹೋಗಿ ಹೆಂಗಿದ್ರು ರಜೆ ಐತೆ, ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಊರವನು ಎರಡು ತಗೊಂಡ, ಒಂದೇನಾ? ಕೋಳಿ ತಂದರು. ಚಿನ್ನಿ ಏನದು? ಆ ಕೋಳಿ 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 ಕೋಳಿ. ಯಾಕೆ ಕೋಳಿ ಯಾಕೆ ತಗೊಂಡಿರೋದು? ಅಪ್ಪು ತಗೊಂಡ. ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಚಾಮಿ. ನಿಂಗೆ ಯಾವ ಜ್ಯೂಸ್ ಬೇಕು? ಯಾವ ಜ್ಯೂಸ್ ಬೇಕು ನಿನಗೆ? ಯಾವ ಜ್ಯೂಸ್ ಕುಡಿತೀಯಾ? ಜ್ಯೂಸು ಜ್ಯೂಸು ಕೋಕಲ್ಲ ಐತೆ, ಕೋಕಲ್ಲ ಐತೆ. ನಿಂಗೆ ಯಾವ ಜ್ಯೂಸ್ ಬೇಕು? ಹಾಂ, ಕೋಳಿ ತಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. 11 ತಿಂಗಳಲ್ಲಿ ದೇಕಕ್ಕೆ ಸ್ಟಾರ್ಟ್ ಮಾಡಿದ್ದಲ್ವಾ, ಕೂರ್ತಿದ್ದ ಅಷ್ಟೇ. ಏನು ಓಡಾಡ್ ಅಂದರೆ ಅಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಮಕ್ಕಳು 9 ತಿಂಗಳಷ್ಟೊತ್ತಿಗೆ ಕೂರಕ್ಕೆ ಟ್ರೈ ಮಾಡ್ತಾರೆ. ಬಟ್ ಇವನು ನಾವು ಕೂರಿಸಿದ್ರೆ ಮಾತ್ರ ಕೂರ್ತಿದ್ದ, ಏನು ಅವನೇ ತಾನೇ ಎದ್ದು ಕೂರ್ತಾ ಇರಲಿಲ್ಲ. ಹೆಂಗೋ ನಡೀತು. ಎಷ್ಟು ಚೆನ್ನಾಗಿ ಮಾತಾಡ್ತಾನೋ ಇದ್ದಾನೆ ಅಲ್ಲ ಮಗನೇ.
ಜಶುಗೆ ಸಖತ್ ಖುಷಿ ಕೋಳಿ ನೋಡಿ. ಅವ್ನು ಮಾತಾಡ್ತಿದ್ದಾನೆ ಕೋಳಿ ಕೋಳಿ ಅಂತ, ಬಟ್ ಕೇಳಿಸ್ತಾಯ್ತಾ ಹೆಂಗೋ ಗೊತ್ತಿಲ್ಲ ವಿಡಿಯೋದಲ್ಲಿ. ಸಂತು ಹೋಟ್ಲ ಇಲ್ಲಿಗ ಮುದ್ದೆ ಊಟ ಸಿಗುತ್ತಾ? ಸಖತ್ತಾಗಿರುತ್ತಂತ ಊಟ. ಗ್ಯಾಸ್ ಹಾಕ್ಸ್ಕೊಳ್ತಾ ನಿಲ್ಸಿದೀವಿ. ಏನಮ್ಮ ಅದು? ಕೋಳಿ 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 ಕೋಳಿ. ಎಲ್ಲೈತೆ ಕೋಳಿ? ಎಲ್ಲೈತೆ? ದೇವಸ್ಥಾನ ರೀಚ್ ಆದ್ವಿ. ಅಪ್ಪು ದೇವಸ್ಥಾನ ತರಕ್ಕೆ ಹೋಗಿದ್ದಾರೆ. ಓನಮ್ಮ ಕೋಕ, ನಾವೆಲ್ಲಿ ಬಂದಿದ್ದೀವಿ? ಎಲ್ಲಿ ಬಂದಿದ್ದೀವಿ ನಾವು? ಕೋಕ ಕೋಳಿ. ಏನದು? ಕೋಳಿ ಕೋಳಿ ಹೇಳಲ್ವಾ? ಇಲ್ಲಿ ಹೋಗೋಣ. ಅಣ್ಣಿನಾ? ಪಪ್ಪಂಗೆ ಹೇಳೋಣ, ತಗೊಂತಾನೆ. ಕಲ್ಲಂಗಡಿ ಬಂದವೆ, ಅದಕ್ಕೆ ಜಶು ಅಣ್ಣಿ ಅಣ್ಣಿ ಅಂತಿದ್ದಾನೆ. ಏನು ಬೇಕು ಚಿನ್ನಿ? ಎಲ್ಲಿದ್ದಾವ ಹಣ್ಣು? ದೇವ್ರ ಸಾಮಾನು ತಗೊಂಡಿದ್ದಾಯ್ತು ಪೂಜೆಗೆ.
ಈ ದೇವಸ್ಥಾನದ್ದು ವಿಶೇಷ ಏನು ಅಂದರೆ, ಈ ದೇವ್ರಿಗೆ ಗೋಪುರ ಕಟ್ಟಂಗಿಲ್ಲಂತೆ.
ಅಪ್ಪು ಚೇಂಜ್ ಜಶು ಹತ್ರ ಆಯ್ತಾ?
ಏನಾದರೂ ಒಂದು ಅಡೆತಡೆ ಬಂದು ಅಲ್ಲಿಗೆ ನಿಲ್ಲುತ್ತಂತೆ. ಈ ತಾಯಿಗೆ ಮೊಸರನ್ನ ಅಂದರೆ ಇಷ್ಟ. ಇಲ್ಲಿ ಬರೋ ಭಕ್ತಾದಿಗಳು ಫಸ್ಟು ಮೊಸರನ್ನ ತಂದಿಟ್ಟು ತಳಿಗೆಯಾಗಿ ಆಮೇಲೆ ಕುರಿ ಕೋಳಿ ಕೊಯ್ಯೋರು ಕೊಯ್ಕೊಂಡು ಹೋಗ್ತಾರೆ. ಇಲ್ಲಿ ಹರಕೆ ಕೆಲವೊಬ್ಬರು ಗಂಟೆ ಕಟ್ತೀನಿ ಅಂತ ಬೇಡ್ಕೊಂತಾರೆ, ಕೆಲವೊಬ್ಬರು ಕುರಿ ಕೊಯ್ತೀನಿ ಅಂತ ಕೇಳ್ಕೊತಾರೆ, ಕೆಲವೊಬ್ಬರು ಕೋಳಿ ಕೊಯ್ತೀನಿ ಅಂತ ಅನ್ಕೊಂತಾರೆ, ಕೆಲವೊಬ್ಬರು ಮೊಸರನ್ನನೇ ಇಟ್ಟು ಹೋಗ್ತಾರೆ. ಇವರು ಹರಕೆನ ಬೇಡ್ಕೊಂಡು ಅಲ್ಲಿ ಕಾಯನ್ನು ಕಟ್ಟಿದ್ರೆ ಅವರು ಆ ಹರಕೆ ಏನು ನೆರವೇರುತ್ತೆ ಅಂತ ಅಂದಮೇಲೆ ಬಂದು ಬೇಕಿದ್ರೆ ಅಂದ್ಕೊಂಡಿರೋದು ಆಗುತ್ತೆ ಅಂತ. ಇಲ್ಲ ಎಡಗಡೆ ತಿರುಗಿದ್ರೆ ಆಗುತ್ತೆ, ಸ್ವಲ್ಪ ತಡ ಆಗುತ್ತೆ ಅಂತ ಇಲ್ಲಿ ರೂಢಿ ಇದೆ. ಈ ದೇವಸ್ಥಾನದಲ್ಲಿ ಯಾವುದೇ ರೀತಿ ಪೂಜಾರಿ ಇರಲ್ಲ, ನಾವೇ ಹೋಗಿ ಆ ತಾಯಿಗೆ ಎಡೆ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಬರೋದು. ನಾವು ಹೋದಾಗ ಸಖತ್ತು ಜನ ಕಲ್ ಮೇಲೆ ಕೂತಿದ್ರು. ನೋಡೋಣ, ಒಂದು ವೀಡಿಯೋನಾದರೂ ತೋರ್ಸೋಣ, ಯಾರ್ದಾದ್ರೂ ತಿರುಗುತ್ತೆ ಅಂತ ಹೇಳಿ ನಾನು ವೀಡಿಯೋ ಹಿಡ್ಕೊಂಡು ಎಷ್ಟೊತ್ತು ಕಾದೆ, ಯಾರ್ದು ಕಲ್ಲು ತಿರುಗಲೇ ಇಲ್ಲ ಬಿಡು ಅಂತ ಹೇಳಿ ನಾನು ಅಪ್ಪು ಅವರು
ಅಪ್ಪು ನಾನು ಬಿಟ್ಟು ಜ್ಯೂಸ್ ಕುಡಿಯೋಕೆ ಹೋಗೋರಲ್ಲಿ.
ಹೋದೆ.
ಅಪ್ಪು ಜ್ಯೂಸ್ ಹಾಕಿಸ್ತಾಯಿದ್ರು, ಅದಕ್ಕೆ ನಿಮಗೆ ದೇವಸ್ಥಾನ ತೋರ್ಸೋಣ ಅಂತ ಬಂದೆ. ಈ ದೇವಸ್ಥಾನ ಚಿತ್ರದುರ್ಗ ಹೈವೇ ಪಕ್ಕದಲ್ಲೇ ಬರುತ್ತೆ, ಹೋಗ್ತಾ ತಾವರೆಕೆರೆ ರೋಡಲ್ಲಿ.
ಎಲ್ಲಿ ಜಶುಗೆ ಮೀಸೆ ಬಂದಿರೋದು ತೋರ್ಸು. ಜಚ್ಚುಗೆ ಮೀಸೆ ಬಂದಿದ್ದಾವೆ. ಎಲ್ಲಿ ಲಾಕಿ?
ಬಾ, ತಾತನ್ ಕೊಡಿ ಬಾ, ಇಕ್ಕ ಬಾ.
ಪೂಜೆ ಮುಗೀತು, ಮುಗಿಸ್ಕೊಂಡು ಮನೆ ಕಡೆ ರಿಟರ್ನ್ ಆಗ್ತಾ ಇದ್ದೀವಿ. ಅಲ್ಲ ಜಶು ಜ್ಯೂಸ್ ಕೇಳಿದ್ದ, ಜ್ಯೂಸ್ ಕುಡಿಯೋಕೆ ಹೋಗಿದ್ವಿ. ಕಪ್ಪನ್ನು ಕುಡ್ಕೊಂಡು ಬಂದ್ವಿ. ಈ ಬಿಸಿಲಲ್ಲಿ ತಂಪಾಗಿ ಜ್ಯೂಸ್ ಕುಡ್ಕೊಂಡು. ನಮ್ಮ ಡ್ರೈವರ್ ಇವರು. ಕ್ಲೀನ್ ಮಾಡ್ತೀನಿ ಹೇಳಿ, ನಾನು ಕ್ಲೀನಾಗಿ ಜ್ಯೂಸ್ ಮಾಡ್ಕೊಡ್ತೀನಿ. ಮೋಸಂಬಿ ನೋಡಿದೆ, ಅದಕ್ಕೆ ತಿರುಗಿಸ್ಕೊಂಡು ಮೋಸಂಬಿ ತಗೊಳಕ್ಕೆ ಬಂದ್ವಿ. ಅಪ್ಪು ಕೋಳಿ ಕಟ್ ಮಾಡಿಸ್ಕೊಬರಕ್ಕೆ ಹೋಗ್ತವ್ರೆ. ಅಲ್ಲಿಂದ ಕೊಯ್ಕೊಂಡು ವಾಪಸ್ ಇಲ್ಲಿಗೆ ತಂದ್ವಿ ಕಟ್ ಮಾಡ್ಸೋಕ್ಕೆ. ಇನ್ನಿ ಪಪ್ಪ ಎಲ್ಲಿ ಹೋದ? ಹಾಂ, ಎಲ್ಲಿಗೆ ಹೋದ? ಚೂಚು ಮಾಡಕ್ ಹೋಗಿಲ್ಲ, ಕೋಕ ಕಟ್ ಮಾಡಿಸ್ಕೊರಕ್ ಹೋಗಿದ್ದಾನೆ. ಚಿಚ್ಚಿ ಮಾಡೋಣ, ಚಿಚ್ಚಿ. ಹ್ಞೂ, ಕೋಕ. ಕೋಳಿ ಕೋಳಿ. ಅನು, ನೀನೇನಂತ ನಮ್ಮ ನನ್ನ ಕರೆಯೋದು? ಇತ್ತೀಚೆಗೆ ಡುಮ್ಮಿ ಅಂತ ಕರೆಯೋಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ ನೀನು ನನ್ನ. ಏನಂತ ಕರಿತೀಯಮ್ಮ? ಡುಮ್ಮಿ ಅಂತೀಯಾ? ನಾನು ಡುಮ್ಮಕ್ಕಾಗಿದ್ದೀನಾ? ಯಾರು ಹೇಳ್ಕೊಟ್ಟಿದ್ದು ಡುಮ್ಮಿ ಅಂತ? ಯಾರು ಹೇಳ್ಕೊಟ್ಟಿದ್ದು ಡುಮ್ಮಿ ಅಂತ? ಯಾರು ಹೇಳ್ಕೊಟ್ಟಿದ್ದು? ಜ್ಯೋತಿನೇ. ಒಡೆಯನ ಅವಳಿಗೆ ಡುಮ್ಮಿ ಅಂತ ಹೇಳ್ಕೊಟ್ಟವಳು ಅವಳು. ನಿಂಗೆ ಜ್ಯೋತಿ ಇಷ್ಟನಾ, ಅನು ಇಷ್ಟನಾ? ಅನು. ರಚ್ಚು ಇಷ್ಟನಾ, ಜ್ಯೋತಿ ಇಷ್ಟನಾ? ಜ್ಯೋತಿ. ರಚ್ಚು ಇಷ್ಟ ಇಲ್ಲ, ಅಕ್ಕ ಇಷ್ಟ ಇಲ್ಲ. ಅಪ್ಪು ಇಷ್ಟನಾ, ಅನು ಇಷ್ಟನಾ? ಮಮ್ಮ ಇಷ್ಟನಾ, ಪಪ್ಪ ಇಷ್ಟನಾ? ಪಪ್ಪ. ಅಜ್ಜಿ ಇಷ್ಟನಾ, ತಾತ ಇಷ್ಟನಾ? ತಾತ. ನೀನು ಕಮ್ಲು ಅಂತ ಹೆಂಗ್ ಕರೆಯೋದು? ಚಂದ್ರು ಅಂತ ಕರಿತೀಯಲ್ಲ, ಹೆಂಗಮ್ಮ ಕರೆಯೋದು? ಚನ್ನು ಅಂತೀಯಾ? ವಿದ್ಯಾ ಇಷ್ಟನಾ, ಚೇತ ಇಷ್ಟನಾ? ಚೇತನೆ. ವಿದ್ಯಾ? ವಿದ್ಯಾನೂ ಇಷ್ಟನಾ? ಎಲ್ಲಿ ವಿದ್ಯಾ? ಈ ಈ ಬರೆಯಕ್ಕೆ ಹೋಗಿದ್ದಾಳ? ನಾವ್ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಆ?
ಚೂಚು ಮಾಡ್ತೀಯ? ಸೂಸು ಮಾಡ್ತೀಯಾ? ಮಾಡ್ತೀಯಾ? ದುಡ್ಡೇನು ಮಾಡ್ದಮ್ಮ ನೀನು?
ಇಲ್ಲ.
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 ಇದೇನಿದು? ಇದು ಏನಿದು? ಇದು ಇದು ಹೊಟ್ಟೆ. ಇದೇನಿದು?
ತಾಳು.
ಇದೇನಿದು?
ಬಯ.
ಇದು ಇದು ಇದು
ಕೈ.
ಕೈ. ಇದು?
ಪನ್.
ಬಾಯಿ.
ಬಾಯಿ.
ಇದು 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 ಕಣ್ಣು.
ಕಣ್ಣು.
ಇದು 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 ಮೂಗು.
ಮಂಗು.
ಅಲ್ಲು?
ಅಲ್ಲು.
ಎಲ್ಲಿ ಅಲ್ಲು? ನಾಲ್ಗೆ? ಅಲ್ಲುಜ್ಜೋದು ಹೆಂಗೆ ನೀನು? ಪೇಸ್ಟ್ ಹಂಗುಜ್ಜುತ್ಯಾ? ನೀನು ಗಬ್ಬನಾ? ಗೊಗ್ಗ ಎಲ್ಲಿರುತ್ತಮ್ಮ? ಗೊಗ್ಗ ಎಲ್ಲಿರುತ್ತಮ್ಮ?
ನಾನು.
ನೀನು ಗೊಗ್ಗನಾ? ನೀನು ಗೊಗ್ಗ ಮಾಡ್ತೀಯಾ? ಹ್ಞೂ, ಬಾಯ್ ಹೇಳು.
ಬಾಯ್.
ಚಿಚ್ಚಿ.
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 ಅಪ್ಪು.
ಹ್ಞೂ, ಅಪ್ಪು. ನಾನು ಹೇಳ್ಕೊಟ್ಟಂಗೆ ಹೇಳ್ತೀಯಾ? Hi.
Hi.
Welcome
ಅಕ್ಕ.
Back
back
to my vlog.
my Vlog.
Welcome back to my vlog. ಅಯ್ಯೋ, ನನಗೆ ಹೇಳಕ್ಕೆ ಗೊತ್ತಾಯಿಲ್ಲ. ಎಲ್ಲರೂ ಹೇಗಿದ್ದೀರಾ? ಹೇಗಿದ್ದೀರಾ? ಹೇಗೆ ಹೇಗೆ ಇದ್ದೀರಾ? ಇದ್ದೀರಾ? ಇದ್ದೀರಾ?
ಮಿಮಿ.
ಮಿಮ್ಮಿನ ಅಲ್ಲ, ಹೇಳು. ಎಲ್ಲರೂ ಹೇಗೆ ಹೇಗೆ ಚೆನ್ನಾಗಿ ಚೆನ್ನಾಗಿ ಸೂಪರ್ ಸೂಪರ್ ಸೂಪರ್. ಬಿಡು, ಹೋಗ್ಲಿ. ಎಲ್ಲರಿಗೂ ಎಲ್ಲರಿಗೂ
ಬಾಯ್.
ಬಾಯ್. ನಮಸ್ತೆ ಮಾಡಿ ಎಲ್ಲರಿಗೂ. ನಮಸ್ತೆ ಮಾಡಿ ಎಲ್ಲರಿಗೂ.
ಇಲ್ಲ.
ನಮಸ್ತೆ ಮಾಡು, ನಮಸ್ತೆ ಮಾಡು.
ಫ್ಯಾನ್.
ಫ್ಯಾನು ಎಲ್ಲೈತೆ ಫ್ಯಾನು? ಓ ನೋಡಿ ಗೈಸ್, ಆ ಮನೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಆ ಬಾಕ್ಸಲ್ಲಿ ಫ್ಯಾನ್ ಐತೆ, ಅದು ನೋಡಿ ಫ್ಯಾನ್ ಅಂತವನೆ. ಹಾಂ, ಕಾಣಿಸ್ತಾ ಇದನ್ನು ಹೇಳಿ ಗೈಸ್. ಈ ಕಾಯೋದು ತುಂಬ ಕಷ್ಟ. ಇಷ್ಟೊತ್ತಾದರೂ ಅಪ್ಪು ಬರಲಿಲ್ಲ. ಅಪ್ಪು ಎಲ್ಲೋದ್ನಮ್ಮ? ಈ ಥರ ಬಂದ. ಜೀ ಕುಡಿತ್ಯಾ? ಜಿಯಾ ಕುಡಿತ್ಯಾ? ಜಿಯಾ, ನಿಂಗೆ ಇಡ್ಲಿ ಬೇಕಾ, ದೋಸೆ ಬೇಕಾ? ದೋಸೆ. ನಿಂಗೆ ಚಟ್ನಿ ಬೇಕಾ, ಸಾಂಬಾರು ಬೇಕಾ?
ಸಾಂಬಾರ್. ಅನ್ನ ಬೇಕಾ, ಚಪಾತಿ ಬೇಕಾ? ಚಪಾತಿ. ಗುಡ್ ಬಾಯ್. ಮುತ್ಕೊಡೆ ಮಮ್ಮಾಗೊಂದು. I love you, I love you. ಪಪ್ಪ ಈಗ ಬಂದ ನೋಡಿ, ಅತ್ತಾಗ ಹೋಗಿ. ಅಪ್ಪು ಎಲ್ಲ ಹೋಗಿದ್ರು, ಕಟ್ ಮಾಡಿ ಇಟ್ಟಿದ್ದಾರೆ ಅನ್ಸುತ್ತೆ, ತೊಗೊಂಬರಕ್ಕೆ ಹೋದರು. ಅಪ್ಪು, ಜಶು, ನಾನು ಇವತ್ತು ಸ್ವಲ್ಪ ಅಂದರೆ ಲೈಟಲ್ಲಿ ಮ್ಯಾಚ್ ಮ್ಯಾಚ್ ಹಾಕೊಂಡಿದ್ದೀವಿ, ಎಲ್ಲ ಗ್ರೀನ್ ಗ್ರೀನೇನೆ. ಚಿನಿ ಚಿನಿ, ಇದು ಯಾವ ಕಲರ್ ಇದು? ಬ್ಲೂ. ಬ್ಲೂ ಒಂದೇನಾ ಬರೋದು?
ಮನೆಗೆ ಬಂದು ಬಿರಿಯಾನಿಗೆ ರೆಡಿ ಮಾಡಿಕೊಂಡೆ.
ಬಿರಿಯಾನಿಗೆ ಕೊತ್ತಂಬರಿ, ಪುದೀನ, ಹಸ್ರುಗಾಯಿ, ಪಾಲಕ್ಕು, ಮೆಂತ್ಯ ಸ್ವಲ್ಪ ಹಾಕಿ ಫಸ್ಟ್ ಇದನ್ನು ರುಬ್ಬಿ ಆಮೇಲೆ ಟೊಮೊಟೊ ಒಂದು ರುಬ್ಕೊತೀನಿ. ಬೇಡವಾ ಈರುಳ್ಳಿ?
ರುಬ್ಬಿರೋದು ಬೇಕಷ್ಟೇ ಇದಕ್ಕೆ. ಈರುಳ್ಳಿ.
ಈರುಳ್ಳಿ ರುಬ್ಬಿಲ್ಲ.
ಅಲ್ಲ, ಈರುಳ್ಳಿ ಅಲ್ಲ, ಟೊಮೊಟೊ ರುಬ್ಬಿರೋದು ಇದಕ್ಕೆ ಬೇಕಷ್ಟೇ.
ಟೊಮೊಟೊ ರುಬ್ಬಿಟ್ಟಿದ್ದೀನಿ, ಕೊತ್ತಂಬರಿ ಪುದೀನನೂ ರುಬ್ಬಿಟ್ಟಿದ್ದೀನಿ. ಇದು ಅಪ್ಪು ಆಲ್ರೆಡಿ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಕ್ಕಿ ಒಂದು ನೆನೆ.
ನಾನು ಹೇಳಿದ್ದೀನಿ ನಿನಗೆ. ನಮ್ಮ ಯಜಮಾನ್ರು ನನಗೋಸ್ಕರ ಗ್ರೀನ್ ಬಿರಿಯಾನಿ ಮಾಡ್ತವ್ರೆ. ನೋಡೋಣ ಅದು ಗ್ರೀನ್ ಆಗಿರುತ್ತೋ ಕೆಂಪಗಾಗಿರುತ್ತೋ ಅಂತ. ಜಶುಗೆ ಅಂತ ದ್ರಾಕ್ಷಿ ತಗೊಂಡೆ, ಅವ್ನು ತಿನ್ನಲಿಲ್ಲ, ಅದಕ್ಕೆ ನಾನೇ ತಿಂತಾಯಿದ್ದೀನಿ. ದ್ರಾಕ್ಷಿನ ಮಕ್ಕಳಿಗೆ ಕೊಡಬೇಕಾದ್ರೆ ಫಸ್ಟು ಉಪ್ಪಲ್ಲಿ ಮತ್ತು ಸೋಡಾ ಹಾಕಿ ನೆನೆಹಾಕಿಟ್ಟು ಆಮೇಲೆ ಕೊಡಿರಿ. ಆದರೂ ನೋಡಿ ಇಲ್ಲಿ ವೈಟ್ ವೈಟಾಗಿರುತ್ತಲ್ಲ, ಅದು ಹೋಗೇ ಇಲ್ಲ. ನಾನು ಒಂದು 3 ಅವರ್ ಏನೋ ನೆನೆಹಾಕಿದ್ದೆ ಆ ಥರ. ಇನ್ನೇನು ಬೇಕಪ್ಪ? ನನ್ನ 26 ಸರಿ ಕರೀತಾನೆ, ನೆಮ್ಮದಿಯಾಗಿ ಕೂತ್ಕೊಂಡು ದ್ರಾಕ್ಷಿ ತಿನ್ನೋಕ್ಕೂ ಬಿಡಲ್ಲ. ಏನು ಬೇಕಿನ್ನ? ಬಿರಿಯಾನಿ ಪೌಡ್ರು, ಆಮೇಲೆ
ಆಮೇಲೆ
ಖಾರದ ಪುಡಿ. ಖಾರ ಆಗಷ್ಟೇ ಹಸ್ರುಗಾಯಿ ಹಾಕಿದ್ದೆ ಅನಿಸುತ್ತೆ.
ಲೈಟಾಗಿ.
ಕೈಯಾಗ ಸುರ್ಕಂತಿಯಲ್ಲಪ್ಪು. ಧನಿಯಾ ಪುಡಿ ಕೈಯಲ್ಲಿ ಹಾಕ್ತಿಯಲ್ಲ, ಅಲ್ಲಿ ಸ್ಪೂನ್ ಇಲ್ವಾ?
ಹಾಕಿ.
ಹ್ಞೂ, ಕೈ ತೊಳ್ಕ. ನಾನು ನೋಡ್ಕೊತಾ ಇದ್ದೀನಿ. ಆದರೂ ನಮ್ಮ ಮನೇಲಿ ನಾನು ಮಾಡಲ್ಲ. ನಾನು ಮಾಡಲ್ಲ ಚಿಕನ್ ಬಿರಿಯಾನಿ ಎಲ್ಲ. ಪುಟ್ಟ ಬೇಡ.
ಎಲ್ಲ ಚೆನ್ನಾಗಿ.
ನಾನು ಎಷ್ಟೇ ನೋಡ್ಕೊಂಡ್ರು ನಮ್ಮ ಮನೆಗೆ ನಾನು ಚಿಕನ್ ಮಟನ್ ಮಾಡಲ್ಲ. ಅಪ್ಪು ಕಲ್ತಿದ್ದಾನಲ್ವಾ, ಸೊ ಅಪ್ಪುನ ಹತ್ರನೇ ಮಾಡಿಸ್ತೀನಿ.
ಹಿಂಗೆ ಬಾಯಿ ಮುಚ್ಚಕೊಂತ ಇತ್ತು.
ಪ್ಲೇಟ್ ಅಲ್ಲೇ ಇದೆ ನೋಡಿ ಸ್ಟೀಲ್.
ಚಿಕನ್ ಹಾಕಿ ಆಮೇಲೆ ಹಾಕಿ ಯಾಕೆ ಹಾಕ್ತಿ ಇಷ್ಟಿಗೆ?
ಹ್ಞೂ.
ಅಟ್ಟ ಶೀತ ಆಯಿತು. ಕಬಾಬಿಗೆ ರೆಡಿ ಮಾಡ್ಕೊ ಅಷ್ಟೊತ್ತಿಗೆ.
ಚಿಕನ್ ಹಾಕಿ ಒಂಚೂರು ತಿಕ್ಬಿಟ್ರೆ ಅದೇನಿಲ್ಲ.
ಹ್ಞೂ, ಏನು ಬೇಗ ಮಾಡ್ತೀಯಾ ಕಬಾಬ? ಎಂಥದು? ಬೆಳ್ಳುಳ್ಳಿ ಕಬಾಬ?
ಹ್ಞೂ.
ಹ್ಞೂ,
ಅದಕ್ಕೆ
ಬೆಳ್ಳುಳ್ಳಿ ಕಬಾಬಿಗೆ ಕಾರ್ನ್ಫ್ಲೋರ್ ಬೇಕು ನೋಡು. ರಕ್ತ ಸಿಡ್ದಿರೋದು ಶರ್ಟಿಗೆ, ರಕ್ತ ತಗೊಂಡು ಉಚ್ಕೊಂಡಿದ್ಯಾ. ಎಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾನೆ, ಬಿಲ್ಡಪ್ ಬೇರೆ, ನಾನೇ ಮಾಡ್ತೀನಿ ಅಂತ. ಅಪ್ಪು ಒಂದ್ಸರಿ ಫಿಶ್ ಮಾಡ್ಕೊಡಪ್ಪು, ಅದೇ ತರ್ತೀಯಲ್ವಾ, ಅದೇ ಅಣ್ಣರ ಶಿವಣ್ಣರು.
ಓಕೆ.
ಹಾಂ ಹ್ಞೂ, ತವಾ ಫ್ರೈನಾ ತಂದು. ನನ್ನ ಗಂಡ ಅಲ್ಲಿ ಕಷ್ಟಪಟ್ಟು ಅಡುಗೆ ಮಾಡ್ತಿದ್ರೆ ನಾನಿಲ್ಲಿ ದೌಲ ತೊಡ್ಕೊಂಡು ಕುಂತಿದ್ದೀನಿ. ಸ್ನ್ಯಾಪ್ ನೋಡಿಕೊಂಡು, ಸ್ನ್ಯಾಪ್ ಹಾಕ್ಕೊಂಡು, ದ್ರಾಕ್ಷಿ ತಿನ್ಕೊಂಡು.
ಹ್ಞೂ, ಬನ್ನಿ.
ಅಪ್ಪು ಹೋಗಿ ಬಟ್ಟೆ ಎತ್ಕೊಬತ್ತೀನಿ.
ಹ್ಞೂ,
ಹ್ಞೂ, ಮಾಡ್ತಿರ್ತೀಯ ಕಬಾಬು? ಏನಾದರೂ ಬೇಕಾ, ತಂದು ಕೊಡಬೇಕಾ?
ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಮಾಡಿದರೆ ಅದರ ಒಂದಿಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು.
ಹ್ಞೂ ಹಾಂ
ಅಷ್ಟ್ಬಿಟ್ಟು ಅದಕ್ಕೊಂದು 6 ಹಸ್ರುಗಾಯಿ, ಸ್ವಲ್ಪ ಕೊತ್ತಂಬರಿ ಕುದಿ ಹಾಕಿ ಕುಟ್ಕೊಂಡ್ರೆ.
ಹ್ಞೂ, ಕಾರ್ನ್ಫ್ಲವರ್ ಬೇಕಾ ಅದಕ್ಕೆ? ಇರು ಒಂದು ನಿಮಿಷ ಮಾಡಿಕೊಡ್ತೀನಿ.
ಹ್ಞೂ, ಅಷ್ಟೇ.
ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯ್ತಾ?
ಬೆಳ್ಳುಳ್ಳಿ, ಹ್ಞೂ, ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿರೋದು.
ರುಬ್ಬಿರೋದು ಕೊತ್ತಂಬರಿ, ಪುದೀನ ಅಲ್ಲ, ಕೊತ್ತಂಬರಿ ಹಸ್ರುಗಾಯಿ ಅಷ್ಟೇ ರುಬ್ಬಿರೋದು ಹಾಕೋರೆ.
ಅಲ್ಲ ಅಲ್ಲ, ಹಸ್ರುಗಾಯಿ ಅಷ್ಟೇ. ಹ್ಞೂ,
ಡಿಫ್ರೆಂಟಾಗಿ ಕಬಾಬ್ ಟ್ರೈ ಮಾಡೋಕೆ ಹೋಗ್ತವ್ರೆ, ನೋಡಬೇಕು. ಆಮೇಲೆ ಕಬಾಬ್ ಪೌಡ್ರಾ ಹಾಕು ಅಷ್ಟು ಪ್ಯಾಕೆಟಾ? ಹ್ಞೂ, ಇದಕ್ಕೆ ಏನು ಬೇಕು? ಮೊಟ್ಟೆ, ಮೊಟ್ಟೆ, ಖಾರದ ಪುಡಿ ಹಾಂ ಇಲ್ಲಿದೆ. ಉಪ್ಪು ಪುಡಿ ಉಪ್ಪು ಕೊಡಲಾ? ಓ ಕಲ್ಲುಪ್ಪ
ಈರುಳ್ಳಿ ಹಸ್ರುಗಾಯಿ ಅಷ್ಟೇ.
ಹಾಕಿದ್ಯಾ? ಫ್ರೈ ಮಾಡ್ತಿದ್ದಾರೆ ಅಲ್ಲೇ ಅಪ್ಪು.
ಇದೆಲ್ಲಿ
ಅಲ್ಲಿದೆ ಇದು ಸೋಂಕಾಳು
ಇದೆಯಾ?
ಅಲ್ಲ, ಇಲ್ಲಿ ತಿರ್ಗಿಸ್ಲಾ?
ಹ್ಞೂ, ಅದನ್ನು ತಗೊಂಬಂದಲ್ವಾ?
ಯಾವುದು ದೊಡ್ಡದಾ?
ಹ್ಞೂ,
ಏ ಬಿಡು, ಅದಕ್ಕೂ ಇದಕ್ಕೂ
ಚೆನ್ನಾಗಿ ಹುರಿ.
ಚೆನ್ನಾಗಿ ಉರಿಬೇಕಾ? ಕಲರ್ ಬರೋವರೆಗೂ ಉರಿಯೋಣ.
ಎಲ್ಲ ಚೆನ್ನಾಗಿ ಫ್ರೈ ಮಾಡಿ.
ಎಣ್ಣೆ ಜಾಸ್ತಿ ಆಗಲಿಲ್ವಾ ಅಪ್ಪು?
ಇಲ್ಲ, ಚಿಕನ್ ಜಾಸ್ತಿ ಐತಲ್ಲ.
ಹ್ಞೂ ಸರಿ.
ಪೇಸ್ಟ್ ಹಾಕಲ್ವಾ? ಇದು ನಿಂಗೆ ಹಾಕ್ಲಾ?
ಅದು ಬರೀ ಬೆಳ್ಳುಳ್ಳಿ ಹಾಕು ಸಪ್ರೇಟು.
ಬರೀ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಫ್ರೈಗೆ. ಹಸ್ರುಗಾಯಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀವಿ ಇವಾಗ. ಸೋಂಕಾಳು ಆಯ್ತಲ್ಲ, ಬ್ರೌನ್ ಕಲರ್ ಬಂತಲ್ಲ,
ಫ್ರೈ ಆಗ್ಬೇಕು, ಹಸಿ ವಾಸನೆ ಹೋಗ್ಬೇಕು.
ಇನ್ನೂ ಫ್ರೈ
ಆಮೇಲೆ
ಹೋಗೈತೆ ಹಸಿ ವಾಸನೆ. ಟೊಮೊಟೊ ಹಾಕ್ತಿದ್ದಾರೆ. ಇದಕ್ಕೆ ಗೈಸ್ ಹಿಂಗೆ ಮಾಡಿ ಮಾಡಿ ನಾನು ದಪ್ಪ ಆಗಿದೆ. ಅದೆಂಗೆ ದಪ್ಪ ಅದೇ, ಅದೆಂಗೆ ದಪ್ಪ ಅದೇ ಅಂತ ಕೇಳ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ. ನೋಡ್ಕೊಬಿಡ್ರಿ, ಇದಕ್ಕೆ ನಾನು ದಪ್ಪ ಆಗಿರೋದು. ಹಿಂಗೆ ನನ್ನ ಗಂಡ ರುಚಿ ರುಚಿಯಾಗಿ ಮಾಡಿಕ್ತಾನೆ. ಚಿಕನ್ ಮಟನ್ ಫಸ್ಟ್ ಎಲ್ಲ ತಿಂತಾ ಇರಲಿಲ್ಲ ನಾನು, ಚಿಕನ್ ಮಟನ್ ಎಲ್ಲ. ಇವಾಗಲೇ ಜಶು ಹುಟ್ಟಿದ ಮೇಲೆ ಕಲ್ತ್ಕೊಂಡಿದ್ದು ನಾನು, ಅಲ್ವಾ ಅಪ್ಪು? ನಾನು ಫಸ್ಟ್ ತಿಂತಿದ್ನ?
ಇಲ್ಲ,
ಇದಕ್ಕೆ ಅರಿಶಿನ ಹಾಕ್ತಿದ್ದಾರೆ ಒಂದು ಚಿಟಿಕೆ. ನಮ್ಮ ವಿದ್ಯಾ ಬತ್ತಿದಂಗೆ ಗಮ್ಮಂತೈತಿ ಏನೋ ಅಂತ ಅಂದು ಬಂದ್ಲ. ಕೊತ್ತಂಬರಿ, ಪುದೀನ, ಮೆಂತ್ಯ ನೆಕ್ಸ್ಟ್ ಹಾಕೋದು. ಅದಕ್ಕೆ ಬಿರಿಯಾನಿಗೆ ಎಕ್ಸ್ಟ್ರಾ ಅಂದರೆ ಪಾಲಕ್ ಹಾಕಿದ್ದೀವಿ ಅಷ್ಟೇ. ಚಿಕನ್ ಹಾಕ್ತೀಯಾ ಇಲ್ಲ ಕೊತ್ತಂಬರಿ ಪುದೀನ ಹಾಕ್ತೀಯಾ?
ಮಸಾಲೆ ಹಾಕ್ಬೇಕು.
ಫಸ್ಟ್ ಮಸಾಲೆ
ಯಾವ್ದು ಹಾಕಿದ್ರು ಆವಾಗ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್. ಫಸ್ಟೇ ಹಾಕ್ಬಿಟ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂದರೆ ಎಣ್ಣೆ ಹಾಕಿದ್ರೂ ಹಿಡಿದು ಬಿಡ್ತೈತೆ, ಒಂಥರ ಸೀದಂಗೆ ಆಗ್ಬಿಡ್ತೈತೆ. ಅದಕ್ಕೆ ಮಧ್ಯದಲ್ಲಿ ಹಾಕ್ಬೇಕು ಟೊಮೊಟೊ ಹಾಕಿದ್ಮೇಲೆ. ನೋಡು ಗಮ್ಮಂತ ಬರ್ತೈತೆ ಬೆಳ್ಳುಳ್ಳಿದು ಫ್ಲೇವರು. ಕೊತ್ತಂಬರಿ, ಪುದೀನ, ಮೆಂತ್ಯ ಹಾಕ್ತಿದ್ದಾರೆ.
ಇಕ್ಲ ಕೊಡು, ಇಕ್ಲ.
ಹಾಂ, ಕೆಲಸದ ಕೆಲಸ ತೋರ್ಸೋದು ಅಲ್ಲೇ ಇತ್ತು ನೋಡು. ಹಾಂ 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 ಹಾಂ, ಅದನ್ನು ಕೊಡು ಅಂತ ಬೇರೆ ಹೇಳೋದು ಪಕ್ಕದಾಗೆ ಇಟ್ಕೊಂಡು. ಇಲ್ಲಿಗೆ ಆಗಿದೆ ಮಸಾಲೆ.
ಆಯ್ತು.
ಮೊನ್ನೆ ಅಪ್ಪು ಏನದು ಬೋಟಿ ಗೊಜ್ಜ ಫ್ರೈಯ, ಬೋಟಿ ಫ್ರೈ ಮಾಡಿದರು, ಚೆನ್ನಾಗಾಗಿತ್ತು.
ಫ್ರೈ.
ಬಟ್ ಬೋಟಿ ಅಗ್ಯಕ್ಕೆ ಆಗಲ್ಲ, ಒಂಥರ ಹೆಂಗೆ ಅಂದರೆ ರಬ್ಬರ್ ರಬ್ಬರ್ ಇದ್ದಂಗೆ ಇರ್ತೈತೆ. ನಾನು ಫಸ್ಟ್ ಟೈಮ್ ತಿಂದಿದ್ದು ಅಪ್ಪು ಮಾಡಿದ್ದೇನೆ.
ಹ್ಞೂ ಹ್ಞೂ
ಖಾರದ ಪುಡಿ, ನಮ್ಮ ಮನೆಗೆ ಸ್ವಲ್ಪ ಖಾರ ತಿನ್ನೋರಿದ್ದಾರೆ, ಅಪ್ಪುಗೆ ಬೇಕು ಖಾರ ಅಲ್ವಾ ಅಪ್ಪು?
ಹ್ಞೂ.
ಯಾಕೆ ಹೇಳು?
ಹ್ಞೂ, ಮಟನ್ ಫ್ರೈ ಮಸಾಲ.
ಬೇಡ ಬಿಡು. ಅಲ್ಲೇ ಐತೆ ನೋಡು, ಅಲ್ಲಿ ಕತ್ರಿ ಐತೆ ನೋಡು. ಇಲ್ಲ. ಬಾಯಿ ಉರ್ತಾತು. ಅಷ್ಟು ಹಾಕ್ಬಿಡು. ಫ್ರೈ ಮಸಾಲ ಹಾಕ್ತಿದ್ದಾರೆ. ಖಾರದ ಪುಡಿ, ಸಾಂಬಾರು ಪುಡಿ, ಫ್ರೈ ಮಸಾಲ.
ಇದಕ್ಕೆ ರುಚಿಗೆ ಎಷ್ಟು ಬೇಕೋ.
ರುಚಿಗೆ ತಕ್ಕಷ್ಟು ಉಪ್ಪು. ನನ್ನ ಪಾತ್ರೆ ತೊಳೆಯೋ ಅಷ್ಟೊತ್ತಿಗೆ ಚಿಕನ್ ಹಾಕಿದ್ದಾರೆ ಗೈಸ್. ಮೊನ್ನೆ ಇದನ್ನು ಚಿಕನ್ ಕಟ್ ಮಾಡೋಕ್ಕೆ ಅಂತಲೇ ತಗೊಬಂದವ್ರೆ. ಚಿಕನ್ ಮಟನ್ ಏನೋ ಅಂತಂದರೆ ಕಟ್ ಮಾಡೋಕ್ಕೆ ಅಂತ. ಅಪ್ಪು ಚಿಕನ್ನ ಎಲ್ಲಿಟ್ಟಿದ್ಯಾ? ಮ್ಯಾರಿನೇಟ್ ಮಾಡೋಕ್ಕಿಟ್ಟವ್ರೆ. ನಾನು ಹೋಗಿ ಬಟ್ಟೆ ಎತ್ಕೊಬತ್ತೀನಿ ಅಷ್ಟೊತ್ತಿಗೆ. ಇದು ಡಾಕ್ಯುಮೆಂಟ್ಸ್ ಎತ್ತಿಡೋದಲ್ಲ. ಟಾನಿಕ್ ಹಾಕಬೇಕು ಜಶುಗೆ, ಕಿರ್ಮೆ ಹುಳಿಂದು ಅದ್ರದ್ದು ಟಾನಿಕ್ಕು ಬಾಟ್ಲು. ಅಲ್ಲೇ ಬಿಡು. ಸಮೂ ಬಂದಿದ್ದಾನೆ ಆಟಾಡೋಕ್ಕೆ. ಧೂಳು ಗಾಯ್ಸ್, ಎಷ್ಟೊಂದು ಧೂಳು ಐತೆ. ಬಟ್ಟೆ ಎಲ್ಲ ಎತ್ಕೊಂಡು ಹೋಗ್ಬೇಕು. ಬಟ್ಟೆ ಎತ್ಕೊಂಬರೋ ಅಷ್ಟೊತ್ತಿಗೆ ಕಾಯಕ್ಕವ್ರೆ. ಎಷ್ಟೊತ್ತಾಯಿತು? ಎಷ್ಟೊತ್ತು ಬೇಯಿಸ್ತೀಯ? ಕುಟ್ಟುತ್ಯಾ ಬೇಕು ಬೇಕಂತ?
10 ನಿಮಿಷ ಬೆಂದತ್ತೆ.
ಇವನಿಗೆ ವೀಡಿಯೋ ಮಾಡೋಂಗಿಲ್ಲ, ನನಗೆ ವೀಡಿಯೋ ಮಾಡ್ಬೇಕು ಅಲ್ವಾ? ಫಿಲಮ್ ಅದು ಬರೇ ಫೇಸ್ಬುಕ್ಕಲ್ಲಿ ಫಿಲಮ್ ನೋಡ್ತಾನೆ. ವಿಜಿಲ್ ಬಿಟ್ಟಿಲ್ಲ ಇನ್ನೂ.
ಹ್ಞೂ.
ಅಷ್ಟೊತ್ತಿಗೆ ಕಬಾಬ್ ಹಾಕು, ಊಟ ಮಾಡಿಬಿಡೋಣ. ಇಲ್ಲ ಆಮೇಲೆ ಮಾಡೋಣ. ಅನ್ನ ಮಾಡಲಾ?
ಇದು ಏನಕ್ಕೆ ಅಲ್ಲಿ ಹೋದ್ಮೇಲೆ ಇದನ್ನು ಬೇಕಾದ್ರೆ ಎತ್ತಿಕೊಂಡು ಬೆಳಗ್ಗೆ ತಿನ್ಬೋದು.
ಸರಿ,
ಇದು ಚಪಾತಿ ದೋಸೆ ಏನಾದರೂ ಮಾಡಿದ್ರೆ ನಡೀತದೆ.
ನಿನ್ನಿಷ್ಟ. ನೀನೇನು ಕೇಳ್ತೀಯೋ ನಾನು ಮಾಡ್ಕೊಡ್ತೀನಿ. ಚಪಾತಿ, ದೋಸೆ.
ಬಿಡು, ಎತ್ತಿಕ್ಕಿನ ಆಯ್ತಲ್ಲ.
ಜಶುದು ಬ್ಯಾಟಿಂಗ್ ಸ್ಟಾರ್ಟ್. ಜಶು, ಹೆಂಗಿದೆ ಬಿರಿಯಾನಿ? ಬಿರಿಯಾನಿ ಬಾಟ್ಲಲ್ಲಿ ಒಂದು
ಇಷ್ಟೇನಪ್ಪ ಪೀಸನು? ನಾನೆಲ್ಲ ಇದೇ ಹೋಯ್ತು ಅನ್ಕೊಂಡ್ಬಿಟ್ಟೆ.
ಇಲ್ಲ ಇಲ್ಲ, ಇದು ತಗೊಂಡೆ. ಜಶು ಏನು ತಿಂತಾ ಇರೋದು?
ಬಿರಿಯಾನಿ.
ಏನಮ್ಮ? ಒರೆಸ್ತಾಳೆ ಒರೆಸ್ತಾಳೆ. ಏನದು? ಬಿರಿಯಾನಿಯನ್ನು? ಬಿರಿಯಾನಿಯನ್ನು ಚಿಚ್ಚಿ ಆದರೆ ಗನ್ವಾದಂಗೆ ಇಳಿತೆ ತಲೆ. ಅಪ್ಪು ಕಬಾಬ್ ಮಾಡ್ತಿದ್ದಾರೆ. ಆಗ್ತಾ ಇನ್ನೊಂಚೂರು ಉಪ್ಪು ಖಾರ.
ಹ್ಞೂ, ಈ ಇಲ್ಲ ಐತಲ್ಲ, ಅದಕ್ಕೆ ಹಾಕಿದ್ದೀನಿ.
ಚೆನ್ನಾಗೈತೆ. ಒಂದೊಂದಕ್ಕೆ ಹತ್ತೈತೆ ಅನಿಸುತ್ತೆ. ಒಂದು ಎರಡು ಹಾಕ್ಬೇಕಿತ್ತು, ಸಾಕಾಯಿತು.
ದೂರ ದೂರ.
ಅಪ್ಪು ಹಾಕ್ದಂಗೆ ನಾನು ತಿಂತಾಯಿದ್ದೀನಿ.
ಚಂದ. ಪಪ್ಪ ಮಾಡಿರೋದಾದ್ರೆ ಸರ್ರನಂಗೆ ಇಳಿತೈತೆ ಅಲ್ವಾ ಜಶು? ಅಲ್ವಾ ಜಶು? ನನ್ನ ಚಪ್ಪಲಿ ಹಾಕೊಂಡು ಅವತಾರ ಆಡ್ತಾವನೆ ಇವನು. ನಿಧಾನ ಚಿನ್ನಿ, ಬವ್ವ ಓಡ್ಸೋಗು. ಭಾರಿ ಸಣ್ಣ ಚಪ್ಪಲಿ ಹಾಕೊಂಡಿದ್ಯಾ ಜಶು ನೀನು. ಯಾರವ ಅವು ಚಪ್ಪಲಿ? ನೋಡೋ ಅವನ್ನ.
ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮಮ್ಮನೂ, ನಮ್ಮಪ್ಪ, ನಾನು ಊಟ ಮಾಡಿ ಆಗಿತ್ತು. ಅಪ್ಪು ಇನ್ನೂ ಬಂದಿರಲಿಲ್ಲ. ಭರತು ಬಂದ. ಭರತುಗೆ ಊಟ ಕೊಡ್ತು ನಮ್ಮಮ್ಮ ಬಂದಿದ ತಕ್ಷಣ ನಾನು ಜಶುನ ಮಲಗಿಸ್ತಿದ್ದೆ ಅಂತ ಹೇಳಿ ಭರತು ಜೊತೆ ದಿನಿ ಮತ್ತು ದರ್ಶಿನೂ ಬಂದಿದ್ದರು. ಕೂತ್ಕೊಂಡು ಮಾತಾಡ್ತಾ ಇದ್ವಿ ಭರತ್ ಊಟ ಮಾಡೋ ಅಷ್ಟೊತ್ತಿಗೆ.
ಗೈಸ್, ಈಗ ನನ್ನ ತಮ್ಮರು, ನಮ್ಮಮ್ಮ ಎಲ್ಲ ಹೊರಟ್ರು ಊಟ ಮಾಡ್ಕೊಂಡು. ವಿಡಿಯೋನ ಎಂಡ್ ಮಾಡೋಣ ಅಂತೇಳಿ ವಿಡಿಯೋ ಎಂಡ್ ಮಾಡ್ಲಿಕ್ಕೆ ಬಂದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಹೇಳಿ, ಆಯಿತಾ? ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.